ಶ್ರೀಕೃಷ್ಣ ದೇವರಾಯರು ಇಲ್ಲಿ ಅರವತ್ತು ಹಳ್ಳಿಗಳನ್ನು ದತ್ತಿಯಾಗಿ ಕೊಟ್ಟಿರ್ತಾನೆ.
ಹ್ಮ್. ನಮಸ್ಕಾರ, ಪ್ರಾಚೀನ ಕಥೆಗೆ ಸ್ವಾಗತ. ನಾನು ಶ್ರೀನಿವಾಸ್. ಕನಕಮುನಿಗಳು ತಪಸ್ಸನ್ನಗೈದು ಚಿನ್ನದ ಮಳೆಯನ್ನು ಸುರಿಸಿದಂಥ ಸ್ಥಳವೇ ಈ ಒಂದು ಕನಕಗಿರಿ. ಈ ಕನಕಗಿರಿಯು ಕೊಪ್ಪಳ ಜಿಲ್ಲೆಯಲ್ಲಿ ಬರುವಂಥ ಒಂದು ಇತಿಹಾಸ ಪ್ರಸಿದ್ಧವಾದ ಸ್ಥಳ. ಹಾಗೆ ನಾನಿವಾಗ ತೋರಿಸ್ತಾ ಇರೋದು ಇದು ವೆಂಕಟಾಪತಿ ಬಾವಿ ಅಂತೇಳಿ. ಈ ಕನಕಗಿರಿಯ ಪ್ರಾಚೀನ ಹೆಸರು ಸುವರ್ಣಗಿರಿ ಅಂತ. ಹಾಗೆಯೇ ಮೌರ್ಯರ ಕಾಲದ ದಕ್ಷಿಣ ಭಾರತದ ಪ್ರಮುಖ ರಾಜಧಾನಿಯಾಗಿತ್ತು. ಅದಾದ ನಂತರ ಹದಿನೈದನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿದ್ದ ಗುಜ್ಜಲ ವಂಶದ ಪಾಳೆಗಾರರು ಇಲ್ಲಿನ ಪ್ರಸಿದ್ಧ ಕನಕಾಚಲಪತಿ ದೇವಸ್ಥಾನವನ್ನು ನಿರ್ಮಿಸಿದರು. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಇದು ಪಾಳೆಗಾರರ ಪ್ರಮುಖ ಕೇಂದ್ರವಾಗಿತ್ತು. ಹಾಗೆಯೇ ಗುಜ್ಜಲ ವಂಶದ ಪರಸಪ್ಪ ನಾಯಕ ಈ ಪ್ರದೇಶದ ಮುಖ್ಯಸ್ಥನಾಗಿದ್ದ. ಕಣ್ಣಿರುವವರು ಕನಕಗಿರಿಯನ್ನು ಮತ್ತು ಕಾಲುಗಳಿರುವವರು ಹಂಪಿಯನ್ನು ನೋಡಬೇಕು ಎಂಬುದು ಇಲ್ಲಿನ ದೇವಾಲಯದ ವಾಸ್ತುಶಿಲ್ಪದ ವೈಭವವನ್ನು ಸಾರುವ ಸ್ಥಳೀಯ ನಾಣ್ಣುಡಿಯಾಗಿದೆ. ಈ ಕನಕಗಿರಿಯ ವಾಸ್ತುಶಿಲ್ಪಕ್ಕೆ ಗುಜ್ಜಲ ದೊರೆಗಳ ಕೊಡುಗೆ ಅಪಾರ. ಅದರಲ್ಲಿ ಪ್ರಮುಖವಾಗಿ ಈ ಒಂದು ವೆಂಕಟಪತಿ ಬಾವಿ. ಈ ಬಾವಿಯನ್ನು ಕನಕಗಿರಿಯ ದೊರೆ ಒಂದನೇ ಕನಕಪ್ಪ ಉಡುಚನಾಯಕ ಹದಿನಾರನೇ ಶತಮಾನದಲ್ಲಿ ನಿರ್ಮಿಸುತ್ತಾರೆ. ಹಾಗಾಗಿ ಇದಕ್ಕೆ ವೆಂಕಟಪತಿ ಬಾವಿ ಎಂದು ಹೆಸರು ಬಂದಿದೆ. ಹಾಗೆಯೇ ಈ ಬಾವಿಯನ್ನು ಕನಕಗಿರಿ ದೊರೆ ಒಂದನೇ ಕನಕಪ್ಪ ಉಡುಚನಾಯಕ ಒಂದು ಲಕ್ಷ ವರಹಗಳನ್ನು ವ್ಯಯಿಸಿ ಈ ಬಾವಿಯನ್ನು ನಿರ್- ನಿರ್ಮಿಸಿರುವುದರಿಂದ ಇದಕ್ಕೆ ಲಕ್ಷ ಬಾವಡಿ ಅಂತಲೂ ಕರೆಯುತ್ತಾರೆ. ಈ ಬಾವಿಯ ಸುತ್ತಲೂ ಕಂಬಗಳ ವರಂಡ ಮತ್ತು ಪೂರ್ವದಲ್ಲಿ ಉಪ್ಪರಿಗೆ, ಕಂಬಗಳ ಮೊಗಸಾಲೆಯಲ್ಲಿ ಪಶ್ಚಿಮಕ್ಕೆ ವಿಷ್ಣು, ದಕ್ಷಿಣಕ್ಕೆ ಬ್ರಹ್ಮ ಹಾಗೂ ಉತ್ತರ ಭಾಗದಲ್ಲಿ ಮಹೇಶ್ವರ ಗುಡಿಗಳಿವೆ. ಹೀಗೆ ತ್ರಿಮೂರ್ತಿಗಳ ಸಮನ್ವಯತೆ ಸಾಧಿಸಿರುವ ಆದರ್ಶ ಇಲ್ಲಿ ಕಾಣಬಹುದು. ಬಾವಿಯ ಪ್ರವೇಶಕ್ಕೆ ಕಟ್ಟಡದ ನಾಲ್ಕು ಮೂಲೆಗಳಲ್ಲಿ ಪ್ರವೇಶದ ಮೆಟ್ಟಿಲುಗಳಿವೆ. ಪ್ರಧಾನ ಪ್ರವೇಶ ದಕ್ಷಿಣ ದಿಕ್ಕಿನಿಂದ ಇದ್ದು ಅದು ಅಗಲವಾದ ಮೆಟ್ಟು ಮೆಟ್ಟಿಲುಗಳ ಹಾದಿ ಹಾಗೂ ಎಡಬದಿಯ ಗೊಂಬೆ ಗೋಡೆಯ ಮೇಲೆ ಗಜಾಸುರ ಸಂಹಾರ ಮೂರ್ತಿ ಕೂಡ ಇದೆ. ಈ ಬಾವಿಯು ಪ್ರಮುಖವಾಗಿ ವಿಜಯನಗರದ ವಾಸ್ತುಶಿಲ್ಪವನ್ನೇ ಹೋಲುತ್ತದೆ. ಈ ಒಂದು ಸ್ಥಳವು ರಾಣಿಯರ ಜಲಕ್ರೀಡೆಯ ನಂತರ ಬಟ್ಟೆಯನ್ನು ಬದಲಿಸುವ ಸ್ಥಳ ಎಂದು ಸ್ಥಳೀಯರು ಹೇಳುತ್ತಾರೆ. ಹಾಗೆಯೇ ಈ ಒಂದು ಸ್ಥಳದಲ್ಲಿ ಅನೇಕ ಸುಂದರವಾದಂಥ ಕೆತ್ತನೆಗಳನ್ನು ಕೂಡ ನಾವು ನೋಡ್ಬೋದು. ಹಾಗೆಯೇ ಸುಂದರವಾದಂಥ ಕೆತ್ತನೆಗಳನ್ನು ಕೂಡ ನಾವು ಗಮನಿಸ್ಬೋದು. ಈ ಗೋಡೆ ಮೇಲೆ ಯಾವ ರೀತಿಯಾಗಿದೆ ಅಂತೇಳಿ ನೋಡಿ, ಕೆತ್ತನೆಗಳು ಯಾವ ರೀತಿಯಾಗಿದೆ. ಈ ವಾಸ್ತುಶಿಲ್ಪಕ್ಕೆ ಮನಸೋಲುವವರೇ ಇಲ್ಲ, ಹಾಗಿದೆ ಈ ಕೆತ್ತನೆಗಳು. ಹಾಗೆಯೇ ಇಲ್ಲಿನ ಅನೇಕ ಪುಷ್ಕರಣಿಗಳಾಗಿರ್ಬೋದು, ದೇವಸ್ಥಾನಗಳು ನಮ್ಮನ್ನು ಮೂಕವಿಸ್ಮಿತರನ್ನಾಗಿ ಮಾಡುತ್ತೆ. ಹಾಗೆಯೇ ಹದಿನೈದನೇ ಶತಮಾನದಲ್ಲೇ ಕನಕಗಿರಿಯ ದೊರೆಗಳು ಏತ ನೀರಾವರಿ ಯೋಜನೆಗೆ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದರು. ನೀವು ನೋಡ್ತಾ ಇರ್ಬೋದು ಏತ ನೀರಾವರಿಯು ವ್ಯವಸ್ಥಿತವಾಗಿ ಯಾವ ರೀತಿಯಲ್ಲಿ ಮಾಡಿದ್ರು ಅಂತೇಳಿ. ಬನ್ನಿ, ಇಲ್ಲಿನ ಇತಿಹಾಸವನ್ನು ಇಲ್ಲಿನ ಸ್ಥಳೀಯರೇ ಆದಂತಹ ಪಂಪಪತಿಯವರು ತಿಳಿಸ್ತಾ ಹೋಗ್ತಾರೆ. ಅವರ ಬಾಯಲ್ಲೇ ಕೇಳೋಣ ಈ ಒಂದು ಸ್ಥಳದ ಇತಿಹಾಸದ ಬಗ್ಗೆ.
ರಾಜ ವೆಂಕಟಪ್ಪ ನಾಯಕ ತನ್ನ ರಾಣಿಯ ಸ್ನಾನಗೃಹಕ್ಕಾಗಿ ನಿರ್ಮಾಣವನ್ನು ಮಾಡಿದ. ಇದು ಹದಿನಾರನೇ ಶತಮಾನದೊಳಗೆ ನಿರ್ಮಾಣವಾದದ್ದು. ಇದು ಉದ್ದ ಅಳತೆ ಎರಡು ನೂರು ಫೀಟ್ ಇದೆ. ಒಂದು ಆಮೇಲೆ ಇದು ಅಡಿಯಿಂದ ಮುಡಿವರೆಗೆ ನಲವತ್ತು ಫೀಟ್ ಹೈಟ್ ಐತ್ರಿ.
ಓಕೆ.
ಆಮೇಲೆ ಇದು ಒಂದು ನೂರ ಇಪ್ಪತ್ತ್ನಾಲ್ಕು ಕಂಬಗಳವ ರೀ.
ಹ್ಞೂ
ಆಮೇಲೆ ಇಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರೂ ದೇವರನ್ನ ಸ್ಥಾಪನೆ ಮಾಡಿದ್ರು ಆಗಿನ ಕಾಲಕ್ಕೆ. ಇಲ್ಲಿ ಸ್ನಾನ ಮಾಡ್ಕೊಂಡು ಜಲಕ್ರೀಡೆಯನ್ನು ಮಾಡ್ಕೊಂಡು ಎಲ್ಲ ದೇವಸ್ಥಾನದ ಪೂಜೆ ಮುಗಿಸ್ಕೊಂಡು ಅಲ್ಲಿ ವಸ್ತ್ರ ವಿನ್ಯಾಸಕ್ಕೆ ಅಲ್ಲಿ ಮ್ಯಾಲೆಗಡೆ ರೀ, ಅಲ್ಲಿ ವಸ್ತ್ರ ಅಲಂಕಾರ ಮಾಡ್ಕೊಂಡು ಕೆಳಗಿಳಿದು ಪೂಜೆ ಮಾಡ್ಕೊಂಡು ಅದು ಇದಕ್ಕೆ ಹೋಗ್ತಿದ್ದಾರೆ ಅವರು.
ಹ್ಞೂ ಹ್ಞೂ
ಹುಲಿಹೈದ್ರ ಸಂಸ್ಥಾನ ಮೊದಲಿಗೆ ಕನಕಗಿರಿ ಸಂಸ್ಥಾನ ಹಾಳಾದ್ಮೇಲೆ ಹುಲಿಹೈದ್ರ ಸಂಸ್ಥಾನಕ್ಕೆ ಹೋದ್ರಿ ಅವರು.
ಹ್ಞೂ ಹುಲಿಯದ್ರ ಸಂಸ್ಥಾನ ಅಂದರೆ ಇಲ್ಲೇ ಹತ್ರ ಇರೋದು, ಪಕ್ಕಕ್ಕಿರೋದು.
ಹುಲೆ ಇಲ್ಲಿ ಪಕ್ಕಕ್ಕೆ ರೀ, ಅಲ್ಲಿ ರಾಜವಾಡೆ ಮಾಡಿದಾರೆ
ಹ್ಞೂ ಹ್ಞೂ ಹ್ಞೂ
ಇದ್ರ ಇದ್ರೊಳಗೆ ಹುಲಿಹೈದ್ರೊಳಗೆ.
ಹ್ಞೂ
ಅಲ್ಲಿಂದ ಅವರು ರಾಣಿಯವರು ಇಲ್ಲಿಗೆ ಜಲಕ್ರೀಡೆ ಆಡ್ಲಿಕ್ಕೆ ಬರ್ತಿದ್ರು. ಆಗಿನ ಕಾಲಕ್ಕೆ ಇಲ್ಲಿ ಪುಷ್ಪ, ಜಯಂತಿ, ಗೋಪಿಕಾ ಅಂತ ಅವೆಲ್ಲ ನದಿ ಸ್ನಾ ನದಿ ಹರಿತಿದ್ವು.
ಹದಿನಾರನೇ ಶತಮಾನದಲ್ಲಿ ಪುಷ್ಪ ಜಯಂತಿ ಅದೆಲ್ಲ. ಹ್ಞೂ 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 ಹ್ಞೂ
ಅಲ್ಲಿಂದ ಇವು ಜಲ ಬರ್ತಿತ್ತು ಈ ಬಾವಿಗೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಅಲ್ಲಿವರೆಗೂ ಜಲ ಇರ್ತಿತ್ತು, ಅದು ಬೇಕಾದಂಗೆ ನೀರು ಭಾಳ ಇರ್ತಿತ್ತು.
ಓಕೆ.
ಆಮೇಲೆ ಇಲ್ಲಿಂದ ಜಲದಿಂದ ಅಲ್ಲಿ ಮ್ಯಾಲ್ಗಡೆ ಐತಿ ನೋಡ್ರಿ, ಅಲ್ಲಿ ಏತ ನೀರಾವರಿ ಮಾಡ್ಕೊಂಡು ಆ ಕಾಲುವೆಗೆ ನೀರು ಬಿಟ್ಕೊಂಡು ಇದು ಓಟು ಇದು ಬೆಳೆ ಬೆಳೀತಿತ್ತು, ಸುತ್ತಮುತ್ತ ಬೆಳೆ ಬೆಳೀತಿತ್ತು.
ಹಾಂ ಹಾಂ ಆಗ್ಬರ್ರಿ. ಹ್ಞೂ ಸುತ್ತಮುತ್ತ ಅಗ್ರಿಕಲ್ಚರ್ ಕೂಡ ಯೂಸ್ ಆಗ್ತಿತ್ತು.
ಅಂದ್ರೆ ಆಗಿನ ಕಾಲಕ್ಕೆ ನೀರಿಂದು ಭಾಳ ಚಲೋ ಇತ್ತಲ್ರಿ.
ಹ್ಞೂ ಹ್ಞೂ ಹೌದು ರೀ. ಹಾಂ
ಅದರಿಂದ ಇದು ಇಲ್ಲಿ ಬ್ರಹ್ಮದೇವರು, ಈ ನಡುಮಧ್ಯ ವಿಷ್ಣು ದೇವರು, ಆಮೇಲೆ ಇಲ್ಲಿ ಈಶ್ವರ ದೇವರು, ಮಹೇಶ್ವರ ಅಂದ್ರೆ ಈಶ್ವರ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಕನಕಗಿರಿ ಇತಿಹಾಸ.
ಇತಿಹಾಸ.
ಮಾಂಡಲಿಕ ದೊರೆಗಳಂತಂದು ಶ್ರೀಕೃಷ್ಣ ದೇವರಾಯರು ಇಲ್ಲಿ ಅರವತ್ತು ಹಳ್ಳಿಗಳನ್ನು ದತ್ತಿಯಾಗಿ ಕೊಟ್ಟಿರ್ತಾನೆ ರೀ,
ಹ್ಞೂ ಹ್ಞೂ ಅಂದರೆ ಅವರಿಗೆ ದೊರೆಗಳಿಗೆ ಇಲ್ಲಿ ಇಲ್ಲಿನ ಸ್ಥಳೀಯ ದೊರೆಗಳಿಗೆ ದತ್ತಿಯಾಗಿ ಕೊಟ್ಟಿರ್ತಾರೆ.
ದತ್ತಿಯಾಗಿ ಕೊಟ್ಟಿರ್ತಾನೆ ಶ್ರೀಕೃಷ್ಣ ದೇವರು.
ಹ್ಞೂ ಹ್ಞೂ
ಇವರು ರಾಜರಲ್ರಿ, ಇವರು ಇವರು ಮಾಂಡಲಿಕ ದೊರೆಗಳು.
ಹಾಂ ದೊರೆಗಳು, ಹೌದೌದು.
ಅಂದ್ರೆ ಶ್ರೀಕೃಷ್ಣನ ಬಲಗೈ ಬಂಟ ಅಂತಂದು ನವಾಬ್ ಉಡ್ಸಪ್ಪ ನಾಯಕ ಏನನ್ನಲ್ರಿ.
ಹ್ಞೂ ಹ್ಞೂ ಹೌದೌದೌದು. ಹಾಂ
ಇವರು ಮೊದಲಿಗೆ ಇತಿಹಾಸ ಏನೈತಂದ್ರೆ ದನಗಳನ್ನು ಮೈಸ್ಲಿಕ್ಕೆ ಬಂದಂಥವ್ರು.
ಓಕೆ ಓಕೆ ಓಕೆ. ಹಾಂ ಹಾಂ
ಇಲ್ಲಿ ಆ ಪ್ಲೇಸ್ ಏನು ಗೋಪಿಕಾ ಇವೆಲ್ಲ ಸ್ತ್ರೀ ಇದು ಇದ್ವಲ್ರಿ ನದಿಗಳು, ಅಲ್ಲಿ ದಂಡಿಗೆ ಮೇವು ಇರ್ತಿತ್ತು, ಮೇವು ಮೇಯಿಸ್ಲಿಕ್ಕೆ ದನ ಬರ್ತಿದ್ವು.
ಹ್ಞೂ ನದಿಗಳು. ಹ್ಞೂ ಹ್ಞೂ ಹ್ಞೂ
ದನದ್ಲಿಂದ ಅಲ್ಲಿ ಆಕಳ ಹೋಗಿ ಈಗ ಹಾಲು ಕುಡಿತಿತ್ತು ಅಂತಂದು ಅವಾಗ ಕನಕಾಚಲಪತಿ ದೇವಸ್ಥಾನ ಉದ್ಭವ ಆತು.
ಹ್ಞೂ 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 ಹ್ಞೂ
ಪ್ರಾಂಗಣ ಒಬ್ರು ಕಟ್ಸ್ಯಾರ, ಗರ್ಭಗುಡಿ ಒಬ್ರು ಕಟ್ಸ್ಯಾರ ರೀ, ಕಲ್ಯಾಣ ಮಂದಿರ ಅದು ಬೇರೆ ಕಟ್ಸ್ಯಾರ ರಾಣಿ ಗೌರಮ್ಮ.
ಓಕೆ ಓಕೆ ಓಕೆ. ಹಾಂ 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 ಅಂದರೆ ಒಬ್ಬೊಬ್ಬ ದೊರೆಗಳು ರಾಜರು ಯಾರು ಬರ್ತಾರೆ ಅವ್ರವ್ರು ಒಂದೊಂದು ಇದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ.
ಹ್ಞೂ ಕಟ್ಸ್ಯಾರ. ಇವರು ಐದು ಮಂದಿ ಅಣ್ತಂಬ್ರಿ, ಉಚ್ಚಪ್ಪ ನಾಯಕ, ರಂಗಪ್ಪ ನಾಯಕ, ಚಿಕ್ಕನಕಪ್ಪ ನಾಯಕ, ರ ಹಿರೇ ರಂಗಪ್ಪ ನಾಯಕ ಅಂತಂದು ಒಬ್ಬ ತ ರಂಗಪ್ಪ ನಾಯಕ ಅಂತಂದು ಬಹಳ ಹೆಣ್ಮಕ್ಳದ್ದು ಬಹಳ ಇದು ಇತ್ತಂತ.
ಹ್ಞೂ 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 ಹ್ಮ್ ಹ್ಮ್ ಹ್ಮ್.
ಲ ಲಗ್ನ ಆಗಿ ಬಂದವರು ಆತನ ತನೇನೋ ಹೋಗ್ಬೇಕು ಅನ್ನೋದೊಂದು ಇತಿಹಾಸ ಹೇಳ್ತಾರ್ರಿ ಮೊದ್ಲಿನ ಕಾಲಕ್ಕೆ.
ಹ್ಮ್ ಹ್ಮ್. ಹ್ಮ್.
ಆ ಅದ್ರ ಸಲುವಾಗಿ ಇಲ್ಲಿ ಮನಿಗೊಂದು ಬಾವಿ ಉಟ್ಕೊಂಡು ಅಂತ್ರಿ ಆ, ಆಗಿನ ಕಾಲಕ್ಕೆ.
ಹ್ಮ್ ಹ್ಮ್ ಹ್ಮ್.
ಆ, ಇಲ್ಲಿ ಮ್, ಕನಕಾಚಲಪತಿ ದೇವಸ್ಥಾನದ ಮುಂದೆ ಅವು ಅವರು ಮೂರ್ತಿಗಳು ಅದಾವ್ರಿ.
ಹ್ಮ್.
ನಮ್ಮ ರಾಜರ ರ- ದೊರೆಗಳು ಏನು ಮೂರ್ತಿಗಳು ಅದಾವಲ್ರಿ, ಎಲ್ಲಿಯೂ ಯಾವ ರಾಜರು ಇಲ್ರಿ ಮೂರ್ತಿಗಳು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಕೃಷ್ಣದೇವರಾಯನು ಮೂರ್ತಿ ನೋಡ್ಬೇಕಾದ್ರೆ ತಿರುಪತಿಗೆ ಹೋಗ್ಬೇಕ್ರಿ.
ಹೌದೌದು, ತಿರುಪತಿಯಲ್ಲಿದೆ.
ಆದ್ರೆ ನಮ್ಮ ಕನಕಗಿರಿಯಲ್ಲಿ ನಮ್ಮ ಆ, ಮಾಂಡಲಿಕ ದೊರೆಗಳದ್ದು ಚಿತ್ರ ಇದು ನೋಡ್ಬೋದು.
ಹ್ಮ್. ಹ್ಮ್.
ಅವ್ರು ಯಾವ ರೀತಿ ಇದ್ರು, ಎಷ್ಟು ಐತಿದ್ರು, ಎಷ್ಟು ಗಿಡ್ಡಕ್ಕಿದ್ರು, ದಪ್ಪಿದ್ರು, ಭಾಳ ಗಿಡ್ಡಕ್ಕೆ ಇದ್ರು ಅಂತ್ರಿ.
ನೋಡ್ಬೋದು, ಇಲ್ಲಿ ದೇವಸ್ಥಾನದಲ್ಲಿದೆ. ಹ್ಮ್. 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 ಹೌದೌದು. ಹ್ಮ್.
ಆ- ಅದೇ ರೀತಿನ ಕಟ್ ಕಟ್ಟದಾರ ನೋಡ್ರಿ ಅವು ಮೂರ್ತಿನ.
ಹ್ಮ್ ಹ್ಮ್ ಹ್ಮ್.
ಆ, ಆಮೇಲೆ ಆ ಏನ್ ರಂಗಪ್ಪ ನಾಯಕ ಅದಾನಲ್ಲ, ಅವನ ಕಾಲಲ್ಲಿ ಚೈನ್ ಹಾಕ್ಯಾರ, ಸರಪಣಿ ಹಾಕ್ಯಾರ.
ಓಕೆ. ಹ್ಮ್ ಹ್ಮ್.
ಆ ಆತ ನಾಯಕ ಈತಂದು ಆರ್ಭಟಕ್ಕ ಅವನಿಗೆ ಕಾಲಕ್ಕೆ ಚೈನ್ ಹಾಕಿ ಕಟ್ಟಿ ಬಿಟ್ಟಿದ್ರು.
ಹ್ಮ್. ಕಟ್ಟಿದ್ದಾರೆ. ಹಾಂ. ಹ್ಮ್.
ಅದಕ್ಕೆ ಈ ಊರೊಳಗ ಪ್ರತಿಯೊಂದು ಮನೆಯೊಳಗ ಒಂದೊಂದು ಬಾವಿಗಳು ಅದಾವ್ರಿ.
ಹ್ಮ್ ಹ್ಮ್ ಹ್ಮ್.
ಏಳು ನೂರು ಬಾವಿ ಅಂತಂದು ಯಾವಾಗ ಹುಟ್ಟಿದ್ರಿ.
ಹ್ಮ್.
ಏಳು ನೂರು ಗೊಲ್ಲಿಕೆ ರೀ, ಏಳು ನೂರು ಬಾವಿ, ಏಳು ನೂರು ಗೊಲಿಕೆ.
ಹ್ಮ್. ಹ್ಮ್. ಹ್ಮ್.
ಇದು ಇತಿಹಾಸ ರೀ ಕನಕಗಿರಿದು.
ಹ್ಮ್. ಓಕೆ, ಧನ್ಯವಾದ.
ಹಾಂ.